ಜಯ ನಂಜುಂಡ ಅನ್ನೋರು ಎಲೆ ಮೇಲೆ ಬಿಳಿ ಪೌಡರ್ ರೀತಿ ಆದಾಗ ಏನು ಮಾಡಬೇಕು ಅಂತ ನೀವು ಕೇಳಿದ್ರಿ. ಸೊ ಇವತ್ತಿನ ವಿಡಿಯೋನಲ್ಲಿ ನಾನು ಅದ್ರ ಬಗ್ಗೆ ಕೆಲವೊಂದು ಟಿಪ್ಸನ್ನು ಕೊಡ್ತಾ ಇದ್ದೀನಿ, ಜೊತೆಗೆ ಮನೆಯಲ್ಲಿ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ಅದೇನು ಅಂತ ತಿಳಿದುಕೊಳ್ಳೋಣ. ಹಾಯ್ ಫ್ರೆಂಡ್ಸ್, ನನ್ನ ಹಿಂದಿನ ವಿಡಿಯೋನಲ್ಲಿ ನಾನು ನಿಮಗೆ ಸಾಕಷ್ಟು ಫರ್ಟಿಲೈಸರ್ ಬಗ್ಗೆ ಹಾಗೂ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಔಷಧಿ, ಗಿಡಗಳಿಗೆ ಸ್ಪ್ರೇ ಮಾಡುವಂಥ ಔಷಧಿಗಳ ಬಗ್ಗೆನೂ ನಾನು ನಿಮಗೆ ತಿಳಿಸ್ತಾ ಬಂದಿದ್ದೀನಿ. ಸುಮಾರು ಜನ ಅದನ್ನು ಉಪಯೋಗ ಮಾಡಿ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ಕೂಡ ಕೇಳ್ತಾ ಇದ್ದಿ ಹೇಳ್ತಾ ಇದ್ದೀರಾ. ಸೊ ತುಂಬ ಧನ್ಯವಾದಗಳು ಯಾರ್ಯಾರು ನನಗೆ ಕಮೆಂಟ್ಸ್ನಲ್ಲಿ ನೀವು ಮಾಡಿ ನಾನು ಹೇಳ್ಕೊಟ್ಟಿರುವಂಥ ಫರ್ಟಿಲೈಸರ್ ಆಯಿತು, ನಾನು ಹೇಳಿರುವಂಥ ಪೆಸ್ಟಿಸೈಡ್ ಆಯಿತು, ಯೂಸ್ ಮಾಡಿ ಚೆನ್ನಾಗಿ ರಿಸಲ್ಟ್ ಬಂದಿದೆ, ನಿಮ್ಮ ಗಿಡಗಳು ಚೆನ್ನಾಗಿದೆ ಅಂತ ತುಂಬ ಚೆನ್ನಾಗಿ ರಿಪ್ಲೈ ಕೊಡ್ತಾ ಇದ್ದೀರಾ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ನಮ್ಮ ಗಾರ್ಡನ್ನಲ್ಲಿ ಸಿಗುವಂಥ ಒಂದು ಗಿಡದಿಂದ ಫರ್ಟಿಲೈಸರ್ ಆಗಿರ್ಬೋದು, ಫೆ ಪೆಸ್ಟಿಸೈಡ್ ಆಗಿರ್ಬೋದು, ಇದರಿಂದ ಹಲವಾರು ರೀತಿಯ ಪ್ರಯೋಜನಗಳನ್ನು ನಾವು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ವಸ್ತುವನ್ನು ಬ್ಯೂಟಿ ಪ್ರಾಡಕ್ಟ್ಸ್ನಲ್ಲಿ like hair care, skin care, medical ಫೀಲ್ಡ್ನಲ್ಲೂ ಕೂಡ ತುಂಬಾ ಇದನ್ನು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಇದೊಂದು ಆಯುರ್ವೇದಿಕ್ ಗಿಡ ಕೂಡ ಆಗಿರೋದ್ರಿಂದ ಗಿಡಗಳಿಗೂ ಕೂಡ ಒಂದು ರೀತಿ ಅಮೃತದಂತೆ ಕೆಲಸ ಮಾಡುತ್ತೆ. ಅದು ಹೇಗೆ ಅಂತ ನಾನು ಇವತ್ತಿನ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಳ್ತಾ ಹೋಗ್ತೀನಿ. So welcome to Asha's Plants and Flowers gardening channel. Guess ಮಾಡಿ ಅದು ಯಾವುದು ಅಂತ. ನೋಡಿ, ನಾನಿಲ್ಲಿ ನನ್ನ ಗಾರ್ಡನ್ನಲ್ಲಿ ಬೆಳೆದಿರುವಂಥ ಅಲೋವೆರಾದ ಒಂದು ದಪ್ಪನಾಗಿರುವಂಥ ಒಂದು ಲೀಫನ್ನು ತಗೊಳ್ತಾ ಇದ್ದೀನಿ. ಇದನ್ನು ನಾನು ಯಾವ್ಯಾವ ರೀತಿ ಯೂಸ್ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮಗೆ ಡೀಟೇಲಾಗಿ ತಿಳಿಸ್ತಾ ಹೋಗ್ತೀನಿ. ಸೊ ಬನ್ನಿ, ನಾನಿಲ್ಲಿ ಯಾವ್ಯಾವ ವಸ್ತುಗಳನ್ನು ತೊಗೊಂಡಿದ್ದೀನಿ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ತೀನಿ. ಅಲೋವೆರಾ ಒಂದು ಗಿಡ ಅಷ್ಟೇ ಅಲ್ಲ, ಇದೊಂದು ಔಷಧಿಯ ಜೊತೆಗೆ ನಮಗೆ ಪ್ರತಿಯೊಂದು ವಿಷಯದಲ್ಲೂ ಉಪಯೋಗಕ್ಕೆ ಬರುವಂಥ ಒಂದು ಪ್ಲಾಂಟ್ ಆಗಿರೋದ್ರಿಂದ ಪ್ರತಿಯೊಬ್ಬರು ಇದನ್ನು ಬೆಳೆಸಲೇಬೇಕು. ಯಾಕಂತಂದರೆ ಈ ಗಿಡ ಇಲ್ಲ ಅಂತಂದರೆ ನೀವು ಗಾರ್ಡನಿಂಗ್ ಮಾಡಿನೂ ಕೂಡ ಏನು ವ್ಯರ್ಥ ಅಂತಲೇ ನನ್ನ ಅನಿಸಿಕೆ. ಯಾಕಂತಂದರೆ ಈ ಗಿಡದಿಂದ ಅಷ್ಟೊಂದು ನಮ್ಮ ಗಾರ್ಡನ್ನಲ್ಲಿ ಲಾಭಗಳಿದೆ. ನಾನಿಲ್ಲಿ ಒಂದು ಎಲೆಯನ್ನು ಚೆನ್ನಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಇನ್ನೂ ಕೆಲವೊಂದು ವಸ್ತುಗಳನ್ನು ಕೂಡ ನಾವಿಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಇದರಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ನಾಲ್ಕು ಹಸಿ ಮೆಣಸಿನ್ಕಾಯಿ ಏನಿರುತ್ತಲ್ಲ, ಖಾರ ಇರುವಂಥ ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ ಇದನ್ನು ತಗೊಳ್ತಾ ಇದ್ದೀನಿ. ನೋಡಿ, ಇದ್ರ ಜೊತೆಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಗೂ ಅರಿಶಿನ ಪುಡಿ ಜೊತೆಗೆ ಒಂದು ಮೀಡಿಯಮ್ ಸೈಜ ಇರುವಂಥ ಈರುಳ್ಳಿಯನ್ನು ಕೂಡ ಚಾಪ್ ಮಾಡಿ ತಗೊಳ್ತಾ ಇದ್ದೀನಿ. ಇವೆಲ್ಲವುಗಳನ್ನು ನಾನು ಯಾಕಿಲ್ಲಿ ತಗೊಳ್ತಾ ಇದ್ದೀನಿ ಅಂತಂದರೆ, ಇವಾಗ ಮಳೆ ಮುಗಿದ ನಂತರ ಎಲೆಗಳಲ್ಲಿ, ಎಲೆಗಳ ಕೆಳಗಡೆ ಪೌಡರಿ ಮಿಲ್ಡ್ಯೂ ಅಂತ ಒಂದು ರೀತಿ ಫಂಗಸ್ ಬರುತ್ತೆ. ಜೊತೆಗೆ ಮಣ್ಣಿನಲ್ಲೂ ಕೂಡ ತುಂಬ ರೀತಿಯ ಕೀಟಗಳು ಇವಾಗ ಬಂದು ಅವಿತ್ಕೊಂಡಿರುತ್ತೆ. ಇವಾಗ ನಾನಿಲ್ಲಿ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ತೊಗೊಂಡು ಇದನ್ನು ಈ ರೀತಿ ಡ್ರೈನ್ ಔಟ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಸೋಸಿ ತೊಗೊಳ್ತಾ ಇದ್ದೀನಿ. ಇದನ್ನು ನಾವು ಗಿಡಕ್ಕೆ ಸ್ಪ್ರೇ ಮಾಡೋದ್ರಿಂದ, ಗಿಡದಲ್ಲಿ ಇದನ್ನು ಪೆಸ್ಟಿಸೈಡ್ ಥರ ಯೂಸ್ ಮಾಡೋದ್ರಿಂದ ನೀವು ಇದಕ್ಕೆ ಬೇವಿನ ಎಲೆಗಳು ಸಿಕ್ಕರೆ ಇದು ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನನ್ನ ಹತ್ರ ಇಲ್ಲ ಅನ್ನೋದ್ರಿಂದ ನಾನು ಇದನ್ನು ಸ್ಕಿಪ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಇದ್ದರೆ ದಯವಿಟ್ಟು ಮರೀದೆ ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ತಗೊಂಡು ಇದನ್ನು ನೀವು ಒಂದು ಲೀಟರ್ ನೀರಿಗೆ ಎರಡರಿಂದ ಮೂರು ಸ್ಪೂನ್ನಷ್ಟು ಮಾತ್ರ ಯೂಸ್ ಮಾಡ್ಕೊಳ್ಳಿ. ಇದಿಷ್ಟು ಯೂಸ್ ಮಾಡ್ಬೋ ಮಾಡ್ಕೊಳ್ಬೇಡಿ, ಯಾಕಂತಂದರೆ ಇದು ತುಂಬ ಸ್ಟ್ರಾಂಗಾಗಿ ರೆಡಿಯಾಗಿದೆ. ಅದರಲ್ಲಿ ಅರಿಶಿನ ಪುಡಿ, ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಇವೆಲ್ಲವೂ ಇರೋದ್ರಿಂದ ಇದು ತುಂಬ ಖಾರನೂ ಇರುತ್ತೆ, ಜೊತೆಗೆ ತುಂಬ ಸ್ಟ್ರಾಂಗಾಗಿ ಇರೋದ್ರಿಂದ ನೀವು ಒಂದು ಲೀಟ್ರ್ ನೀರಿಗೆ ಮೂರಿಂದ ನಾಲ್ಕು ಸ್ಪೂನ್ನಷ್ಟು ಹಾಕ್ಕೊಳ್ಳೋದು ನಿಮಗೆ ಒಳ್ಳೆ ರಿಸಲ್ಟ್ ಕೊಡೋದ್ರ ಜೊತೆಗೆ ಗಿಡಕ್ಕೂ ಕೂಡ ಯಾವುದೇ ರೀತಿ ಹಾನಿಯಾಗಲ್ಲ. ನಾವು ಜಾಸ್ತಿ ಹಾಕಿದ್ರೂ ಏನು ತೊಂದರೆ ಇಲ್ಲ, ಬಟ್ ಇದೊಂದು ರೀತಿ ಔಷಧಿ ರೀತಿಯಲ್ಲಿ ನಾವು ಯೂಸ್ ಮಾಡ್ತಾ ಇರೋದ್ರಿಂದ ಇಷ್ಟೇ ಇದಕ್ಕೆ ಸಫಿಸಿಯೆಂಟ್ ಆಗಿರುತ್ತೆ. ನೋಡಿ, ನಾನಿಲ್ಲಿ ಪಿಂಕ್ ಕಲರ್ ಹಿಬಿಸ್ಕಸ್ ಕಟಿಂಗ್ನಿಂದ ನೆಟ್ಟಿದ್ದೆ. ಇದರಲ್ಲಿ ವೈಟ್ ಮಿಲಿಬಗ್ಸ್ ತುಂಬ ಬರೋದ್ರ ಜೊತೆಗೆ ಯಾವುದೋ ಒಂದು ಕೀಟ ಇದ್ರ ಎಲೆಗಳನ್ನು ತಿಂತಾ ಇದೆ. ಹಾಗಾಗಿ ಇದಕ್ಕೆ ನಾನು ಇದನ್ನು ಚೆನ್ನಾಗಿ ಸ್ಪ್ರೇ ಮಾಡ್ತಾ ಇದ್ದೀನಿ. ಜೊತೆಗೆ ಇದು ನೋಡಿ ಮಲ್ಲಿಗೆ ಗಿಡ, ಇದರ ಎಲೆಗಳು ಕೂಡ ಏನಾಗ್ತಾ ಇದೆ, ತುಂಬ ಮಳೆ ಆಗಿರೋದ್ರಿಂದ ಎಲೆಗಳ ಕಲರ್ ಕೂಡ ಚೇಂಜ್ ಆಗಿದೆ. ಒಂದು ರೀತಿ ಹಳದಿ ಅಥವಾ ಬಿಳಿ ಬಣ್ಣಕ್ಕೆ ಟರ್ನ್ ಆಗಿ ಇದರಲ್ಲಿ ಎಲೆಗಳ ಕೆಳಗಡೆ ಒಂದು ರೀತಿ ಕೀಟಗಳು ಇದರಲ್ಲಿ ಬಂದು ಕೂತ್ಕೊಂಡಿರುತ್ತೆ, ಅವು ನಮ್ಮ ಕಣ್ಣಿಗೆ ಕಾಣಲ್ಲ. ಈ ಸ್ಪ್ರೇಯನ್ನು ನೀವು ಎಲೆಗಳ ಹಿಂಬದಿಯಲ್ಲಿ ಚೆನ್ನಾಗಿ ಸ್ಪ್ರೇ ಮಾಡೋದ್ರಿಂದ ಈ ಒಂದು ತೊಂದರೆ ಏನಾಗುತ್ತೆ, ಕಡಿಮೆ ಆಗುತ್ತೆ. ಜೊತೆಗೆ ಇದನ್ನು ಮನೆಯಲ್ಲಿ ನಾವು ರೆಡಿ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಯಾವುದೇ ರೀತಿ ಕೆಮಿಕಲ್ ಫರ್ಟಿಲೈಸರ್ ಆಗಿರ್ಬೋದು ಅಥವಾ ಔಷಧಿಗಳನ್ನಾಗಿರ್ಬೋದು ಯೂಸ್ ಮಾಡುವಂಥ ಭಯ ಕೂಡ ಇರಲ್ಲ. ಇದನ್ನು ನೀವು ಒಂದು ಸರ್ತಿ ಸ್ಪ್ರೇ ಮಾಡಿ ನೋಡಿ, ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿ, ಇದು ಕೂಡ ಕಟ್ಟಿಂಗ್ನಿಂದ ನೆಟ್ಟಿರುವಂಥದ್ದು. ಇದರಲ್ಲಿ ಇವಾಗ ಮೊಗ್ಗುಗಳು ಬರ್ತಾ ಇದೆ. ಮಳೆ ಇರೋದ್ರಿಂದ ಈ ಮೊಗ್ಗುಗಳಿಗೆ ತುಂಬ ಬೇಗ ಕೀಟಗಳು ಬಂದು ಅಟ್ಯಾಕ್ ಮಾಡೋದ್ರಿಂದ ಈ ರೀತಿ ನಾವು ಮನೆಯಲ್ಲಿ ರೆಡಿ ಮಾಡಿಕೊಂಡು ಸ್ಪ್ರೇ ಮಾಡಿದ್ರೆ ನಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಜೊತೆಗೆ ನಾನಿಲ್ಲಿ ಇನ್ನೊಂದು ರೀತಿ ಫರ್ಟಿಲೈಸರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸಿಂಪಲ್ ನಾನು ಒಂದು ಎಲೋವೆರಾ ಲೀಫನ್ನು ತೊಗೊಂಡು ಇದನ್ನು ಕಟ್ ಮಾಡಿ ಜಸ್ಟ್ ಇದನ್ನು ಸ್ಪ್ರೇ ಮಿಕ್ಸಿ ಜಾರ್ನಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮತ್ತೇನೂ ನಾನು ಆ್ಯಡ್ ಮಾಡಿಲ್ಲ. ಜಸ್ಟ್ ಇದನ್ನು ಕೂಡ ನೀವು ಸ್ಪ್ರೇ ಮಾಡಿ ಗಿಡಕ್ಕೆ ಸೋಸಿ ಸ್ಪ್ರೇ ಮಾಡೋದ್ರಿಂದ ಇದು ಗಿಡಗಳಲ್ಲಿ ಏನು ಮಾಡುತ್ತೆ ಅಂತಂದರೆ ಒಂದು ರೀತಿ ಇಮ್ಯುನಿಟಿ ಬೂಸ್ಟರ್ ಆಗಿ ವರ್ಕ್ ಮಾಡುತ್ತೆ. ಅಲೋವೆರಾ ಜೆಲ್ನಲ್ಲಿ ಹೀಲಿಂಗ್, ಸೂತಿಂಗ್ ಆ್ಯಂಡ್ ರಿಫ್ರೆಶಿಂಗ್ ಗುಣಗಳಿರೋದ್ರ ಜೊತೆಗೆ aloe vera is also rich in micronutrients, enzymes and antioxidants. ಇವೆಲ್ಲವೂ ಮಾನವನ ದೇಹಕ್ಕೆ ಎಷ್ಟು ಉಪಯೋಗಕಾರಿಯಾಗಿದೆಯೋ ಅಷ್ಟೇ ಗಿಡಗಳಿಗೂ ಕೂಡ ಇದು ಬೇಕಾಗಿರೋದ್ರಿಂದ ಈ ಫರ್ಟಿಲೈಸರನ್ನು ನಾವು ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳು ಟ್ರಾನ್ಸ್ಪ್ಲಾಂಟಿಂಗ್ ಶಾಕ್ ಆಗಿದ್ದರೆ ಗಿಡಗಳಲ್ಲಿ ನಾವು ಒಂದು ನರ್ಸರಿಯಿಂದ ತಂದಿರ್ಬೋದು ಅಥವಾ ನಾವು ಯಾವುದೇ ರೀತಿ ಗಿಡವನ್ನು ಕಟ್ಟಿಂಗ್ನಿಂದ ನೆಟ್ಟಿದ್ರೂ ಕೂಡ ಆ ಗಿಡವನ್ನು ಬೇರೆ ಪಾಟಿಗೆ ನಾವು ಶಿಫ್ಟ್ ಮಾಡಿದಾಗ ಅದಕ್ಕಾಗುವಂಥ ಈ ರೀತಿ ಟ್ರಾನ್ಸ್ಪ್ಲಾಂಟಿಂಗ್ ಶಾಕನ್ನು ಕೂಡ ನಾವು ಇದರಿಂದ ಸರಿ ಮಾಡ್ಕೊಳ್ಬೋದು. ಈ ರೀತಿ ನಾವು ಮಣ್ಣಲ್ಲೂ ಹಾಗೂ ಗಿಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಅನ್ಹೆಲ್ದಿ ಆಗಿರುವಂತಹ ಗಿಡ ಮತ್ತೆ ಹೆಲ್ದಿ ಆಗುತ್ತೆ. ಜೊತೆಗೆ ಮಣ್ಣಿನಲ್ಲಿ ಇದನ್ನು ಹಾ ನಾವು ನೀರನ್ನು ಈ ರೀತಿ ಅಲೋವೆರಾ ನೀರನ್ನು ಹಾಕೋದ್ರಿಂದ ನೋಡಿ, ಮಣ್ಣಿನಲ್ಲಿ ಈ ರೀತಿ ಫಂಗಸ್ ಕೂಡ ಬಂದಿರೋದ್ರಿಂದ ಇವೆಲ್ಲವೂ ಕೂಡ ಇದರಿಂದ ನಿವಾರಣೆಯಾಗುತ್ತೆ. ಜೊತೆಗೆ ಮಣ್ಣಿನಲ್ಲಿ ಇದು ಮೈಕ್ರೋಬ್ಸ್ಗಳನ್ನು ಇಂಪ್ರೂವ್ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಏನು ಅಂತಂದರೆ, ಇದೊಂದು ರೀತಿ ಗಿಡಗಳಿಗೆ ಇಮ್ಯುನಿಟಿ ಬೂಸ್ಟರ್ ಥರ ಕೂಡ ಕೆಲಸ ಮಾಡುತ್ತೆ. ಅದು ಯಾವ ರೀತಿ ಅಂತಂದರೆ, ಇದರಲ್ಲಿ ಎಪ್ಪತ್ತೈದು ರೀತಿಯ ಯೂಸ್ಫುಲ್ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಎನ್ಸೈಮ್ಸ್ ಲೈಕ್ ಮ ಅಮಿನೋ ಆ್ಯಸಿಡ್ಸ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ಕ್ಯಾಲ್ಶಿಯಮ್ ಇದೆ, ಮ್ಯಾಗ್ನೇಸಿಯಮ್ ಇದೆ, ಜಿಂಕ್, ಸಿಲಿಸಿಲಿಕ್ ಆ್ಯಸಿಡ್ ಇವೆಲ್ಲವೂ ಇರೋದ್ರಿಂದ anti bacteri anti bacterial, anti fungal, antiviral ಇರೋದ್ರಿಂದ ಗಿಡಗಳನ್ನು ಏನು ಮಾಡುತ್ತೆ ಅಂತಂದರೆ ಇದು ಹಾನಿಕಾರಕ ಸೂಕ್ಷ್ಮ ಜೀವಿಗಳಿಂದ, ಫಂಗಸ್ನಿಂದ ರಕ್ಷಣೆ ಮಾಡೋದ್ರ ಜೊತೆಗೆ ಇದನ್ನು ನೀವು ವಾರಕ್ಕೊಂದು ಸರ್ತಿ ಸ್ಪ್ರೇ ಮಾಡೋದಾಗಿರ್ಬೋದು, ಈ ರೀತಿ ನೀವು ಮಣ್ಣಿನಲ್ಲೂ ಕೊಡೋದ್ರಿಂದ ಇವು ಗಿಡಗಳನ್ನು ಹಾನಿಕಾರಕ ಕೀಟಗಳಿಂದ ರಕ್ಷಿಸೋದಷ್ಟೇ ಅಲ್ಲದೆ ಗಿಡದ ಓವರಾಲ್ ಗ್ರೋತ್ ಕೂಡ ಇದು ಬೂಸ್ಟಪ್ ಮಾಡುತ್ತೆ. ನೆಕ್ಸ್ಟ್ ನಾವು ಇದನ್ನು ನ್ಯಾಚುರಲ್ ರೂಟಿಂಗ್ ಏಜೆಂಟ್ ಥರ ಕೂಡ ತೊಗೊಳ್ಬೋದು. ಇದರಲ್ಲಿ ಸಿಲಿಸಲಿಕ್ ಆ್ಯಸಿಡ್ ಇರೋದ್ರ ಜೊತೆಗೆ ಆ್ಯಂಟಿ ಫಂಗಲ್ ಗುಣಗಳಿರೋದ್ರಿಂದ ಇದನ್ನು ರೂಟಿಂಗ್ ಬರೋದಕ್ಕೆ ಇದು ತುಂಬ ಬೇಗ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾವು ಈ ರೀತಿ ಒಂದು ಚಿಕ್ಕ ಅಲೋವೆರಾ ಪೀಸನ್ನು ತಗೊಂಡು ಅದರಲ್ಲಿ ನಾವು ಯಾವುದೇ ಕಟ್ಟಿಂಗನ್ನು ಕೂಡ ಡಿಪ್ ಮಾಡಿ ಇದನ್ನು ನೆಡೋದ್ರಿಂದ ತುಂಬ ಬೇಗ ಇದರಲ್ಲಿ ರೂಟ್ಸ್ ಕೂಡ ಬರುತ್ತೆ, ಜೊತೆಗೆ ಇದಕ್ಕೆ ಫಂಗಲ್ ಅಟ್ಯಾಕ್ ಕೂಡ ಆಗಲ್ಲ. ನೋಡಿ, ಈ ರೀತಿ ಚಿಕ್ಕ ಕಟ್ಟಿಂಗ್ ತೊಗೊಂಡು ನಾವು ಡೈರೆಕ್ಟ್ ಇದನ್ನು ಅಲೋವೆರಾ ಪೀಸ್ ಜೊತೆಗೆ ಮಣ್ಣಲ್ಲಿ ಇದನ್ನು ಹಾಕೋದ್ರಿಂದ, ನೆಡೋದ್ರಿಂದ ಇದರ ಬೇರು ಹಾಗೂ ಚಿಗುರು ಬರೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಅಷ್ಟೇ ಅಲ್ಲ, ನೀವು ಅಲೋವೆರಾ ಜೆಲ್ನಲ್ಲಿ ನೀವು ಯಾವುದೇ ಕಟ್ಟಿಂಗನ್ನು ಸ್ವಲ್ಪ ಹೊತ್ತು ಡಿಪ್ ಮಾಡಿ ಇಟ್ಟು ನೆಕ್ಸ್ಟ್ ಅದನ್ನು ನೀವು ಸಾಯಿಲ್ನಲ್ಲಿ ನೆಡೋದ್ರಿಂದ ಕೂಡ ತುಂಬ ಬೇಗ ಇದರಲ್ಲಿ ರೂಟ್ಸ್ ಬರುತ್ತೆ. ನೋಡಿ, ನೆಕ್ಸ್ಟ್ ಬಂದು ಇದನ್ನು ನಾವು ಸೀಡ್ಸ್ ಜರ್ಮಿನೇಟ್ ಮಾಡೋದಕ್ಕೂ ಕೂಡ ಇದನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ಅದು ಯಾವ ರೀತಿ ಅಂತಂದರೆ, ನಾವು ಸಾಯಿಲ್ ಮಿಕ್ಸ್ಚರ್ನಲ್ಲಿ ಯಾವುದಾದ್ರೂ ಸೀಡ್ಲಿಂಗ್ಸನ್ನು ಹಚ್ಚಿದರೆ ಅಥವಾ ಸೀಡ್ಸು ಜರ್ಮಿನೇಟ್ ಆಗಿ ಚಿಕ್ಕ ಚಿಕ್ಕ ಸ್ಯಾಪ್ಲಿಂಗ್ಸ್ ರೆಡಿ ಆಗಿದ್ದರೆ ಅದಕ್ಕೂ ಕೂಡ ನೀವು ಇದನ್ನು ವಾಟ್ರಿಂಗ್ನಲ್ಲಿ ವಾಟ್ರಿಂಗ್ ರೀತಿಯೂ ಮಾಡ್ಬೋದು ಅಥವಾ ಸ್ಪ್ರೇ ಕೂಡ ಮಾಡೋದ್ರಿಂದ ಜರ್ಮಿನೇಷನ್ ಕೂಡ ಫಾಸ್ಟ್ ಆಗುತ್ತೆ, ಜೊತೆಗೆ ಈ ಬೀಜಗಳಿಗೆ ಫಂಗಸ್ ಅಟ್ಯಾಕ್ ಕೂಡ ಆಗಲ್ಲ. ನೋಡಿ, ಈ ರೀತಿ ಸೀಡ್ಲಿಂಗ್ಸ್ ಟ್ರೇಗಳಾಗಿರ್ಬೋದು, ಸೀಡ್ಲಿಂಗ್ ಕಪ್ಗಳಾಗಿರ್ಬೋದು, ಇದರಲ್ಲೂ ಕೂಡ ನೀವು ಇದನ್ನು ನಾರ್ಮಲ್ ವಾಟರ್ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ಅಲೋವೆರಾ ಜೆಲ್ಲನ್ನು ನೀವು ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದ್ರಿಂದ ನಿಮಗೆ ರಿಸಲ್ಟ್ ತುಂಬ ಒಳ್ಳೆಯದಾಗಿ ಸಿಗುತ್ತೆ. ಇದನ್ನು ನೀವು ಫ್ರಿಜ್ನಲ್ಲಿ ಒಂದರಿಂದ ಎರಡು ದಿನಗಳವರೆಗೆ ಸ್ಟೋರ್ ಮಾಡಿಟ್ಕೊಳ್ಳಿ. ಅದಕ್ಕಿಂತ ಹೆಚ್ಚಿನ ದಿನ ಇಡೋ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಇದು ನ್ಯಾಚುರಲ್ ಎಲೆಯಿಂದ ನಾವು ರೆಡಿ ಮಾಡೋದ್ರಿಂದ ಇದರ ಲೈಫ್ ಸೈಕಲ್ ಚಿಕ್ಕದಾಗಿರುತ್ತೆ. ಇದು ತುಂಬ ಬೇಗ ಹಾಳಾಗಿ ಹೋಗೋದ್ರಿಂದ ನೀವು ಕೇವಲ ಎರಡು ದಿನಗಳವರೆಗೆ ಮಾತ್ರ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಸಾಧ್ಯವಾದಷ್ಟು ಫ್ರೆಶ್ ಆಗಿ ಇದನ್ನು ನೀವು ರೆಡಿ ಮಾಡ್ಕೊಂಡು ಯೂಸ್ ಮಾಡೋದು ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಯಾಕಂತಂದರೆ ರಿಸಲ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಫ್ರಿಜ್ನಲ್ಲಿ ಇಟ್ಟು ಸಾಧ್ಯವಾದಷ್ಟು ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡಿ. ಆದರೆ ನಮ್ಮ ಹತ್ರ ಟೈಮ್ ಇಲ್ಲ ಅನ್ನೋರು ಫ್ರಿಜ್ನಲ್ಲಿಟ್ಟು ಸ್ಟೋರ್ ಮಾಡ್ಕೊಳ್ಬೋದು. ಈ ಒಂದು ಪೆಸ್ಟಿಸೈಡನ್ನು, ಫರ್ಟಿಲೈಸರನ್ನು ನೀವು ಎಂಟು ದಿನಗಳಿಗೊಮ್ಮೆ ಈ ರೀತಿ ಮಣ್ಣಿನಲ್ಲೂ ಕೂಡ ಕೊಡ್ಬೋದು. ಇದರಿಂದ ಯಾವುದೇ ರೀತಿ ತೊಂದರೆ.
ಇಲ್ಲ. ಜೊತೆಗೆ ಇದನ್ನು ನೀವು ಎರಡರಿಂದ ಮೂರು ದಿನಗಳಿಗೊಮ್ಮೆ ಜಸ್ಟ್ ಎಲೋವೆರಾ ಯಾವುದೇ ರೀತಿ ಅದರಲ್ಲಿ ವಸ್ತುಗಳನ್ನು ಆ್ಯಡ್ ಮಾಡದೆ ಕೇವಲ ಎಲೆಯನ್ನು ನೀವು ಮಿಕ್ಸಿನಲ್ಲಿ ರುಬ್ಬಿ ಅದರ ಎ ಲಿಕ್ವಿಡನ್ನು ಕೂಡ ನೀವು ಸ್ಪ್ರೇ ಮಾಡೋದ್ರಿಂದ, ಎಲೆಗಳ ಕೆಳಗಡೆಯಲ್ಲಿ, ಎಲೆಗಳ ಹಿಂಬದಿಯಲ್ಲಿ ನೀವು ಸ್ಪ್ರೇ ಮಾಡೋದ್ರಿಂದ ಸ್ಪ್ರೇ ಮಾಡುವಂಥ ಫರ್ಟಿಲೈಸರ್ ಎಲೆಗಳು ತುಂಬ ಬೇಗ ಅದನ್ನು ಹೀಲ್ ಮಾಡಿಕೊಂಡು ನಮಗೆ ಒಳ್ಳೆಯ ಎಫೆಕ್ಟನ್ನು ಕೊಡುತ್ತೆ. ಜೊತೆಗೆ ನೀವು ಇದನ್ನು ನಿಮ್ಮ ಗಿಡಗಳು ಹೆಲ್ದಿ ಆಗಿಲ್ಲ ಅಂತಂದರೆ ನೀವು ಮೂರಿಂದ ನಾಲ್ಕು ದಿನಗಳಿಗೊಮ್ಮೆ ಕೂಡ ಇದನ್ನು ಯೂಸ್ ಮಾಡಿ ನಿಮ್ಮ ಗಿಡಗಳನ್ನು ಆರೋಗ್ಯಕರವಾಗಿ ನೀವು ಇದನ್ನು ಬೆಳೆಸ್ಕೊಳ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ತಿಳಿಸ್ ತಿಳಿಸಿ. ಜೊತೆಗೆ ಈ ವಿಡಿಯೋಗೆ ನೀವು ಹೊಸಬರಾಗಿದ್ದರೆ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.